ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಹಾಗೆಯೇ ಇವಾಗಂತೂ ಕರಾವಳಿಯಲ್ಲಿ ಭರ್ಜರಿಯಾಗಿ ಮಳೆ ಆಗ್ತಾ ಇದೆ, ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಒಂದು ಹತ್ತು ಹದಿನೈದು ದಿನದಿಂದ ಕಂಟಿನ್ಯೂಸ್ ಆಗಿ ಮಳೆ ಆಗ್ತಾ ಇದೆ. ಕಳೆದ ಮೂರು ದಿನದಿಂದ ಅಂತೂ ನಾನ್ ಸ್ಟಾಪ್ ಅಂತಲೇ ಹೇಳ್ಬೋದು, ಒಂಚೂರು ಗ್ಯಾಪ್ ಇಲ್ಲದೆ ಇರೋ ಮಳೆ ಬರ್ತಾ ಇದೆ. ಮಳೆ ಬರೋದೇನೋ ಖುಷಿ, ಬಟ್ ಇವಾಗ ತೋಟಕ್ಕೆ ಒಂದು ಔಷಧಿಯನ್ನು ಸ್ಪ್ರೇ ಮಾಡಬೇಕಿತ್ತು ಕೊಳೆ ರೋಗವನ್ನು ಕಂಟ್ರೋಲ್ ಮಾಡೋದಕ್ಕೆ. ಆಲ್ರೆಡಿ ಎರಡು ಮರದಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿದೆ. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ ಬಿಸಿಲುಕಾದರೂ ಸಾಕು, ಇಮ್ಮಿಡಿಯೇಟ್ ಆಗಿ ಒಂದು ಸ್ಪ್ರೇ ಹೊಡಿಬೇಕು. ಬಟ್ ಇವಾಗ ಐದು ನಿಮಿಷ ಗ್ಯಾಪ್ ಎಲ್ಲ ಸಿಕ್ಕಿದ್ರೆ ಖಂಡಿತವಾಗ್ಲೂ ಏನೂ ಯೂಸ್ ಇಲ್ಲ. ಅಟ್ಲೀಸ್ಟ್ ಒಂದು ಅರ್ಧ ದಿನ ಆದರೂ ಮಳೆ ನಿಂತು ಆಮೇಲೆ ಸ್ವಲ್ಪ ಗೊನೆ ಎಲ್ಲ ಒಣಗಿದ ಮೇಲೆ ಸ್ಪ್ರೇಯನ್ನು ಕೊಡ್ಬೋದು. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಇಪ್ಪತ್ತನೇ ತಾರೀಕಿನ ನಂತರ ಸ್ವಲ್ಪ ಮಳೆ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಪ್ಪತ್ತು ತಾರೀಕು ತನಕ ವೆಯ್ಟ್ ಮಾಡಲೇಬೇಕು, ಬೇರೆ ಏನೂ ದಾರಿ ಇಲ್ಲ. ಬನ್ನಿ ಆಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಏನೆಲ್ಲ ಸಮಾಚಾರಗಳಿದೆ ನೋಡ್ಕೊಂಬರೋಣ.
ಇವಾಗ ಕರಾವಳಿಯಲ್ಲಿ ಮಳೆಯಂತೂ ಸಿಕ್ಕಾಪಟ್ಟೆ ಬರ್ತಾ ಇದೆ. ಅದಕ್ಕೋಸ್ಕರ ತೋಟಕ್ಕೆ ಔಷಧಿ ಹೊಡೆಯೋದು ಅಥವಾ ಕಾಳುಮೆಣಸಿನ ಬಳ್ಳಿಗಳಿಗೆ ಔಷಧಿ ಹೊಡೆಯೋ ಕೆಲಸ ಯಾವುದು ಮಾಡೋದಕ್ಕೆ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಹಿಪ್ಪಿಲಿ ಗಿಡಗಳನ್ನು ರೆಡಿ ಮಾಡಿದ್ವಿ ಅಲ್ವಾ, ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೊರಟಿದ್ದೀನಿ. ಏನು ಅಂದರೆ ಹಿಪ್ಪಿಲಿ ಗಿಡಗಳನ್ನು ನಾಟಿ ಮಾಡಿದ್ಮೇಲೆ ಅರೌಂಡ್ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಗಿಡಗಳು ಸತ್ತೋಗುತ್ತೆ. ಸೊ ಅದನ್ನು ಪ್ಲಾಸ್ಟಿಕ್ ಕವರ್ಗಳನ್ನು ಸಪ್ರೇಟ್ ಮಾಡಿ ತಿರ್ಗಾ ರೀಪ್ಲಾಂಟ್ ಮಾಡೋದಕ್ಕೋಸ್ಕರ ಇವಾಗ ಇಲ್ಲಿ ಕ್ಲೀನಿಂಗ್ ಮಾಡ್ತಾ ಇರೋದು. ಚೆನ್ನಾಗಿ ಚಿಗುರಿರೋ ಹಿಪ್ಪಿಲಿ ಗಿಡಗಳನ್ನು ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಇನ್ನೇನು ಎರಡು ಮೂರು ವಾರಗಳಲ್ಲಿ ಅದಕ್ಕೆ ಗ್ರಾಫ್ಟಿಂಗನ್ನು ಮಾಡ್ಬೋದು. ಹಾಗೆಯೇ ಬಾಕಿ ಇರೋ ಪ್ಲಾಸ್ಟಿಕ್ ಕವರ್ಗಳಿರುತ್ತಲ್ವ, ಸೊ ಅದರಲ್ಲಿ ತಿರ್ಗಾ ಹಿಪ್ಪಿಲಿ ಕಡ್ಡಿಗಳನ್ನು ಹಾಕಿ ಬೇರು ಬರೆಸಿ ಆಮೇಲೆ ಗ್ರಾಫ್ಟಿಂಗ್ ಮಾಡೋದಕ್ಕೆ ಗಿಡವನ್ನು ತಯಾರಿ ಮಾಡಬೇಕಾಗುತ್ತೆ. ಕಳೆದ ವಾರ ಇಬ್ಬರು ಸಬ್ಸ್ಕ್ರೈಬರ್ ಬುಕ್ಕಿಂಗ್ ಮಾಡಿರೋ ಗಿಡಗಳನ್ನು ತಗೊಂಡೋಗಿದ್ರು. ಹಾಗೆಯೇ ಇವತ್ತು ಕೂಡ ಒಬ್ಬರು ಮೈಸೂರಿಂದ ಸಬ್ಸ್ಕ್ರೈಬರ್ ಒಬ್ಬರು ಬರ್ತಾ ಇದ್ದಾರೆ ಬುಕ್ಕಿಂಗ್ ಮಾಡಿರೋ ಗಿಡಗಳನ್ನು ತಗೊಂಡು ಹೋಗೋದಕ್ಕೆ. ಅದಕ್ಕೋಸ್ಕರ ಅವರಿಗೆ ಮುನ್ನೂರು ಗಿಡಗಳನ್ನು ಇವಾಗ ರೆಡಿ ಮಾಡಿ ಇಡ್ತಾ ಇದ್ದೀನಿ ನೋಡಿ ಇಲ್ಲಿ. ಇದು ಇವತ್ತು ಡಿಸ್ಪ್ಯಾಚ್ ಆಗೋದಕ್ಕೆ ರೆಡಿಯಾಗಿರೋ ಕಾಳು ಮೆಣಸಿನ ಗ್ರಾಫ್ಟೆಡ್ ಗಿಡಗಳು. ಸಿಕ್ಕಾಪಟ್ಟೆ ಮಳೆಯಿಂದಾಗಿ ಹಿಪ್ಪಲಿ ಗಿಡಗಳು ತುಂಬಾ ಕೊಳ್ತೋಯ್ತು ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಎಕ್ಸ್ಪೆಕ್ಟ್ ಮಾಡಿರೋ ರೇಂಜ್ಗೆ ಗ್ರಾಫ್ಟ್ ಮಾಡಿ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆಯೇ ಎಷ್ಟು ಗಿಡಗಳು ರೆಡಿ ಇದೆಯೋ ಅದನ್ನು ಇವಾಗ ಕೊಡ್ತಾ ಇರೋದು.
ಸಿಕ್ಕಾಪಟ್ಟೆ ಮಳೆ ಬೇರೆ ಬರ್ತಾ ಇತ್ತು. ಮಳೆಯಲ್ಲೇನೆ ಗಿಡಗಳನ್ನು ಗಾಡಿಗೆ ಲೋಡ್ ಮಾಡಿ ಇವಾಗ ಹೊರಡೋದಕ್ಕೆ ಎಲ್ಲ ತಯಾರಿಯನ್ನು ಮಾಡ್ತಾ ಇದ್ದಾರೆ. ರೆಡಿ ಇದ್ದಿರೋ ಮುನ್ನೂರು ಗಿಡಗಳನ್ನು ಇವಾಗ ಮೈಸೂರು ಕಡೆ ತಗೊಂಡು ಹೋಗ್ತಾ ಇದ್ದಾರೆ. ಹಾಗೆಯೇ ವ್ಲಾಗನ್ನು ನೆಕ್ಸ್ಟ್ ಡೇ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಹಿಪ್ಪಿಲಿ ಗಿಡಗಳನ್ನು ಸಪ್ರೇಟಾಗಿ ಮಾಡೋ ಕೆಲಸ ನಿನ್ನೆ ಮಾಡಿದ್ದೆ ಅಲ್ವಾ, ಅಲ್ಲೇ ಇವಾಗ ಇನ್ನೂ ಸ್ವಲ್ಪ ಕೆಲಸಗಳು ಬಾಕಿ ಇತ್ತು. ಸೊ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಿಪ್ಪಿಲಿ ಗಿಡಗಳಿಗೆ ಕಾಳು ಮೆಣಸನ್ನು ಗ್ರಾಫ್ಟ್ ಮಾಡಿ ಅದು ಸಕ್ಸಸ್ ಆಗಿದ್ರೂ ಕೂಡ ಎಲ್ಲ ಗಿಡಗಳ ಬೆಳವಣಿಗೆ ಒಂದೇ ಥರ ಇರಲ್ಲ. ಇವಾಗ ಸೇಲ್ ಮಾಡೋ ಟೈಮಲ್ಲಿ ಚೆನ್ನಾಗಿ ಮೂರು ಎಲೆ ಬಂದಿರೋ ಗಿಡಗಳನ್ನು ನಾವು ಸೆಲೆಕ್ಟ್ ಮಾಡ್ತೀವಿ. ಹಾಗೆಯೇ ಒಂದು ಅಥವಾ ಎರಡು ಎಲೆ ಬಂದಿರೋ ಗಿಡಗಳೆಲ್ಲ ಇರುತ್ತಲ್ವ, ಸೊ ಅಂಥ ಗಿಡಗಳನ್ನು ಸಪ್ರೇಟಾಗಿ ಇಡ್ತೀವಿ. ಅರೌಂಡ್ ಒಂದು ಒಂದು ತಿಂಗಳ ನಂತರ ಅದು ಕೂಡ ಚೆನ್ನಾಗಿ ಚಿಗುರಿ ಮೂರು ಎಲೆಗಳು ಬರುತ್ತೆ. ಸೊ ಆಮೇಲೆ ಅದನ್ನು ಸೇಲ್ ಮಾಡೋದಕ್ಕಾಗತ್ತೆ. ಕಳೆದ ವ್ಲಾಗಲ್ಲಿ ಈ ವಿಡಿಯೋವನ್ನು ಮೆನ್ಷನ್ ಮಾಡಿದ್ದೆ, ಸಿಕ್ಕಾಪಟ್ಟೆ ಗಾಳಿ ಮಳೆ ಶುರುವಾಗಿದೆ ಇವಾಗ ಅಂತ. ಸೊ ಈ ಗಾಳಿ ಮಳೆಯಿಂದ ಕೆಲವೊಂದು ಅವಾಂತರಗಳಾಯಿತು ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ತೋಟದಲ್ಲಿ ಕೆಲವೊಂದು ಅಡಿಕೆ ಮರಗಳು ನೆಲಕ್ಕುರುಳಿವೆ ಅಂತಲೇ ಹೇಳ್ಬೋದು. ಇಷ್ಟು ವರ್ಷಗಳ ಕಾಲ ಸಾಕಿರುವ ಅಡಿಕೆ ಮರ ಈ ಥರ ಗಾಳಿ ಮಳೆಗೆಲ್ಲ ಬಿದ್ದಾಗ ತುಂಬಾ ಬೇಜಾರಾಗುತ್ತೆ. ಇದರ ನೋವಂತೂ ಕೃಷಿಕರಿಗೆ ಮಾತ್ರ ಅರ್ಥ ಆಗುತ್ತೆ ಅಂತಲೇ ಹೇಳ್ಬೋದು. ಬನ್ನಿ ಹಾಗಿದ್ರೆ ವ್ಲಾಗನ್ನು ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ನಮಸ್ಕಾರ ಸ್ನೇಹಿತರೆ, Life at Patikkal Farms ಮತ್ತೊಮ್ಮೆ ಸ್ವಾಗತ. ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕೆಲವು ದಿನಗಳಿಂದ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ ಕರಾವಳಿಯಲ್ಲಿ. ಇವಾಗಂತೂ ಬಿಸಿಲು ಬರೋ ಸೂಚನೆಗಳಂತೂ ಕಾಣಿಸ್ತಾ ಇಲ್ಲ. ಬಟ್ ಇವಾಗ ಮಳೆ ನಿಂತ ಮೇಲೆ ಸ್ವಲ್ಪ ಕಾಳು ಮೆಣಸಿನ ಬಳ್ಳಿಯ ಎಲೆಗಳಲ್ಲಿ ಬೀಳೋ ನೀರಿನ ಹನಿಗಳು ಕಡಿಮೆ ಆದಮೇಲೆ ಒಂದು ಸ್ಪ್ರೇ ಹೊಡಿಲೇಬೇಕು. ಏನಕ್ಕೆ ಅಂದರೆ ಈ ಕಡೆ ಇನ್ನೊಂದು ಪ್ಲಾಟಲ್ಲಿ ಒಂದು ಬಳ್ಳಿಯಲ್ಲಿ ಕೊಳೆ ರೋಗ ಕಾಣಿಸ್ಕೊಂಡಿದೆ. ಅದಕ್ಕೋಸ್ಕರ ಕೊಳೆ ರೋಗ ಬಂದಿರೋ ಬಳ್ಳಿಗಾದರೂ ಚೆನ್ನಾಗೊಂದು ಸ್ಪ್ರೇ ಕೊಡಬೇಕು, ಇಲ್ಲಾಂದರೆ ಅದು ಅಕ್ಕಪಕ್ಕ ಇರೋ ಬಳ್ಳಿಗಳಿಗೂ ಸ್ಪ್ರೆಡ್ ಆಗುತ್ತೆ. ನೋಡ್ಬೋದು ನೀವು ಇಲ್ಲಿ ನೋಡಿ, ಇದರಲ್ಲಿ ಎಲೆಗಳು ಬೀಳೋದಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೇನೆ ಇಲ್ಲಿ ನೋಡಿ, ಪ್ಯಾಚಸ್ಗಳು ಎಲೆಗಳಲ್ಲಿ ಆಲ್ರೆಡಿ ಕಾಣಿಸ್ತಾ ಇದೆ. ಇದು ಮಳೆ ಜಾಸ್ತಿ ಆಗುವಾಗ ಈ ಥರ ಕೊಳೆ ರೋಗ ಬಂದ್ಬಿಡುತ್ತೆ. ಇದಕ್ಕೆ ಇಮ್ಮಿಡಿಯೇಟಾಗಿ ಪೌಡರ್ ಸ್ಪ್ರೇ ಕೊಡಲೇಬೇಕು, ಇಲ್ಲಾಂದರೆ ಇಳುವರಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ. ಜಾಸ್ತಿ ಆದರೆ ಆಮೇಲೆ ಬಳ್ಳಿನೇ ಸತ್ತೋಗುತ್ತೆ. ನೋಡಿ, ಇದು ಚೆನ್ನಾಗಿ ಹಬ್ಕೊಂಡಿದೆ. ಅದಕ್ಕೋಸ್ಕರ ಇವಾಗ ಇಮ್ಮಿಡಿಯೇಟಾಗಿ ಸ್ಪ್ರೇ ಕೊಡಬೇಕು. ಅದಕ್ಕೋಸ್ಕರ ಇಲ್ಲಿ ತಯಾರಿ ನಿನ್ನೆಯಿಂದನೇ ಟ್ರೈ ಮಾಡ್ತಾ ಇದ್ದೀನಿ, ಸ್ಪ್ರೇ ಮಾಡಬೇಕು ಮಾಡಬೇಕು ಅಂತ. ಬಟ್ ನಿನ್ನೆ ಸ್ವಲ್ಪ ಕೂಡ ಗ್ಯಾಪ್ ಇದ್ದಿಲ್ಲ. ಅದಕ್ಕೋಸ್ಕರ ಆ ಬ್ಯಾಟ್ರಿ ಪಂಪಲ್ಲಿ ಯೂಸ್ ಮಾಡೋದು, ಪೆಟ್ರೋಲ್ ಪಂಪನ್ನೆಲ್ಲ ತಗೊಂಬರೋ ಕೆಲಸಕ್ಕೆ ಹೋಗಿಲ್ಲ. ಒಂದೆರಡು ಮರಗಳಿಗೆ ಸ್ಪ್ರೇ ಮಾಡೋದಕ್ಕೆ ಬ್ಯಾಟ್ರಿ ಪಂಪೇ ಸಾಕಾಗುತ್ತೆ. ಇವಾಗ ನೋಡಿ, ಸ್ವಲ್ಪ ಮೋಡ ಕಡಿಮೆ ಇದೆ. ಅದಕ್ಕೋಸ್ಕರ ಇವಾಗ ಟ್ರೈ ಮಾಡೋದು. ಇವಾಗ ಇವಾಗಷ್ಟೇ ಮಳೆ ಬಂದು ಬಿಡ್ತು ನೋಡಿ, ಅದಕ್ಕೋಸ್ಕರ ಎಲೆಗಳಲ್ಲಿ ನೀರಿದೆ. ಎಲೆಗಳಿಂದ ನೀರಿನ ಹನಿಗಳು ಬೀಳೋದು ಸ್ವಲ್ಪ ಕಡಿಮೆ ಆದಮೇಲೆ ಅಟ್ಲೀಸ್ಟ್ ರೋಗ ಬಂದಿರೋ ಬಳ್ಳಿಗಳ ಎಲೆಯ ಹಿಂದಿನ ಭಾಗಕ್ಕೆ ಸ್ಪ್ರೇಯನ್ನು ಕೊಡೋದು. ಏನಕ್ಕೆ ಅಂದರೆ ತಿರ್ಗಾ ಮಳೆ ಬಂದರೆ ಮೇಲ್ಗಡೆ ಭಾಗದಂತೂ ಮಳೆ ನೀರಲ್ಲಿ ಕೊಚ್ಕೊಂಡು ಹೋಗುತ್ತೆ. ಬಟ್ ಎಲೆಯ ಅಡಿಭಾಗಕ್ಕೆ ಅಟ್ಲೀಸ್ಟ್ ಸ್ಪ್ರೇ ಕೊಟ್ಟರೆ ಅದಾದರೂ ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಆದರೂ ಹೆಲ್ಪ್ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅಟ್ಲೀಸ್ಟ್ ಬೇರೆ ಬಳ್ಳಿಗಳಿಗೆ ಹಬ್ಬಾರ್ದಲ್ವ, ಅದಕ್ಕೋಸ್ಕರ ಈ ಥರ ಸರ್ಕಸ್ ಮಾಡಲೇಬೇಕಾಗುತ್ತೆ. ಏನಕ್ಕೆ ಅಂದರೆ ಕೆಲವು ವರ್ಷಗಳಾಯಿತು ಈ ಥರ ಕಂಟಿನ್ಯೂಸ್ ಆಗಿ ಗ್ಯಾಪ್ ಇಲ್ಲದೆ ಇರೋ ಮಳೆ ಬಂದು. ಬಟ್ ಪ್ರಾಬ್ಲಮ್ ಇಲ್ಲ, ಮಳೆ ಬರಲೇಬೇಕಲ್ವ. ಸೊ ಹಾಗಿದ್ರೆ ಕಂಟಿನ್ಯೂ ಆಗೋಣ ವ್ಲಾಗಲ್ಲಿ. ನೂರು ಲೀಟರ್ನ ಬ್ಯಾರಲಲ್ಲಿ ತಯಾರು ಮಾಡಿರೋ ಬೋರ್ಡೋವನ್ನು ಕಾಳು ಮೆಣಸಿನ ಬಳ್ಳಿಗಳಿಗೆ ಇವಾಗ ಸ್ಪ್ರೇ ಮಾಡಾಯಿತು. ಸದ್ಯದ ವೆದರ್ ಈ ಥರ ಇದೆ, ನಾನೇನು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ಸಂಜೆ ತನಕ ಇದೇ ಥರ ಮೇಂಟೈನ್ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಇನ್ನೊಂದು ಎರಡು ಜಾಗದಲ್ಲಿ ಕಾಳು ಮೆಣಸಿನ ಬಳ್ಳಿಗಳಲ್ಲಿ ರೋಗ ಕಾಣಿಸ್ಕೊಂಡಿದೆ ಅಲ್ವಾ, ಸೊ ಅಲ್ಲಿಗೂ ಸ್ಪ್ರೇ ಮಾಡಬೇಕು. ಇದು ಹತ್ತು ದಿನಗಳ ಮುಂಚೆ ಸ್ಪ್ರೇ ಮಾಡಿರೋ ಜಾಗ ಇದು. ಜೋರಾಗಿ ಮಳೆ ಸ್ಟಾರ್ಟ್ ಆಗಿತ್ತಲ್ವ, ಸೊ ಅದರಲ್ಲಿ ಎರಡು ದಿನ ಸ್ವಲ್ಪ ಬಿಸಿಲು ಬಂದಿತ್ತು. ಸೊ ಆ ದಿನ ಸ್ಪ್ರೇ ಮಾಡಿರೋದು. ಆ ಜಾಗದಲ್ಲಿ ಒಂದು ಬಳ್ಳಿಯಲ್ಲಿ ಆಲ್ರೆಡಿ ರೋಗ ಇತ್ತು ನಾವು ಸ್ಪ್ರೇ ಮಾಡೋವಾಗಲೇ, ಬಟ್ ಅದು ಕಂಟ್ರೋಲ್ಗೆ ಬರಲಿಲ್ಲ ಸ್ಪ್ರೇ ಬಿಟ್ಟ ಮೇಲೆ ಕೂಡ. ಏನಕ್ಕೆ ಅಂದರೆ ಮಳೆ ಹತ್ತು ಹನ್ನೆರಡು ದಿನಗಳ ಕಾಲ ಕಂಟಿನ್ಯೂಸ್ ಆಗಿತ್ತಲ್ವ, ಅದಕ್ಕೋಸ್ಕರ. ನೋಡಿ ಇಲ್ಲಿ ಎಷ್ಟೊಂದು ಎಲೆಗಳು ಬಿದ್ದೋಗಿದೆ, ಕೊಳೆತು ಬಿದ್ದೋಗಿದೆ. ಇದರಲ್ಲಿ ಇನ್ನು ಎಲೆಗಳೇ ಬಾಕಿ ಇಲ್ಲ. ಸಮಸ್ಯೆ ಏನಂದರೆ ಎಲೆಗಳ ಜೊತೆ ಈ ಥರ ಗರೆಗಳು ಬೀಳುತ್ತೆ ನೋಡಿ, ಇದು ಕಪ್ಪಾಗಿದೆ ಆಲ್ರೆಡಿ. ಅಂದರೆ ಮುಂದಿನ ಬೆಳೆಯ ಎಳೆಯ ಕಾಳು ಮೆಣಸಿನ ಗರೆಗಳು. ಸೊ ಅದು ಕೂಡ ಬಿದ್ದುಬಿಟ್ರೆ ಆಮೇಲೆ ಕೊಯ್ಲು ಮಾಡೋದಕ್ಕೆ ಏನಿರುತ್ತೆ ಹೇಳಿ. ಸ್ಪ್ರೇ ಮಾಡಿ ಒಂದು ಎರಡು ದಿನ ಚೆನ್ನಾಗಿ ಬಿಸಿಲಿದ್ರೆ ಅದು ಕಂಪ್ಲೀಟಾಗಿ ಕಂಟ್ರೋಲ್ಗೆ ಬರುತ್ತೆ. ಬಟ್ ಈ ಸಲ ಸಿಚುವೇಶನ್ ಸ್ವಲ್ಪ ಡಿಫ್ರೆಂಟ್ ಆಗಿತ್ತಲ್ವ. ಆಕಾಶ ನೋಡ್ತಾ ನೋಡ್ತಾ ಮಧ್ಯಾಹ್ನ ತನಕ ಸ್ಪ್ರೇ ಮಾಡಾಯಿತು. ಇವಾಗ ಒಂದೂವರೆ ಬ್ಯಾರಲ್ ಆಗುವಷ್ಟು ಔಷಧಿಯನ್ನು ಸ್ಪ್ರೇ ಮಾಡಿದ್ವಿ. ಒಬ್ಬರು ಅಡಿಕೆ ಮರಕ್ಕೆ ಸ್ಪ್ರೇ ಮಾಡ್ತಾ ಇದ್ದಾರೆ. ಅಲ್ಲೊಂದು ಇಲ್ಲೊಂದು ಮರಗಳಲ್ಲಿ ಆಲ್ರೆಡಿ ಕೊಳೆ ರೋಗ ಕಾಣಿಸ್ಕೊಂಡಿತ್ತಲ್ವ, ಅದಕ್ಕೋಸ್ಕರ ಇವಾಗ ಬಿಸಿಲು ಇದ್ದಾಗ ಸ್ಪ್ರೇ ಅಂತೂ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕೊಡೋದು. ಹಾಗೆಯೇ ಕಾಳು ಮೆಣಸು ಕೂಡ ನಾನು ಸ್ಪ್ರೇಯನ್ನು ಕೊಡ್ತಾ ಇದ್ದೀನಿ. ಮಧ್ಯಾಹ್ನ ನಂತರ ಕೂಡ ಇದೇ ಥರ ವೆದರ್ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಂದೂವರೆ ಬ್ಯಾರಲ್ ಆಗುವಷ್ಟು ಸ್ಪ್ರೇಯನ್ನು ಕಂಪ್ಲೀಟ್ ಮಾಡ್ಬೋದು. ನೋಡೋಣ ಯಾವ ಥರ ಆಗುತ್ತೆ ಊಟ ಎಲ್ಲ ಆದಮೇಲೆ ಎರಡು ಗಂಟೆ ಹಂಗೆ ಅಂತ. ಸೊ ಆಮೇಲೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗೋಣ.
ಮಧ್ಯಾಹ್ನ ನಂತರ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಕ್ಲೈಮೇಟ್ ತುಂಬಾ ಚೇಂಜ್ ಆಗ್ತಾ ಇತ್ತು. ಒಂದ್ಸಲ ಬಿಸಿಲು, ಒಂದ್ಸಲ ಮೋಡ, ಲೈಟಾಗಿ ಡ್ರಿಸ್ಲಿಂಗ್ ಆ ಥರ ಚೇಂಜ್ ಆಗ್ತಾ ಇತ್ತು. ಅಪ್ಪ ಮತ್ತು ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀವಿ ಔಷಧಿಯನ್ನು ತಯಾರು ಮಾಡೋದಾ ಬೇಡವಾ ಅಂತ. ಏನಕ್ಕೆ ಅಂದರೆ ಒಂದೊಂದು ಬಾರಿ ದಟ್ಟವಾದ ಮೋಡಗಳು ಪಾಸ್ ಆಗ್ತಾ ಇತ್ತು, ಬಟ್ ಮಳೆ ಬರಲಿಲ್ಲ. ಅದಕ್ಕೋಸ್ಕರ ನಾವು ಒಂದು ಬ್ಯಾರಲ್ ಔಷಧಿನ ತಯಾರು ಮಾಡಿ ಇವಾಗ ಪೆಪ್ಪರ್ಗೆ ಹಾಗೆಯೇ ಅಡಿಕೆಗೆ ಸ್ಪ್ರೇ ಮಾಡೋದಕ್ಕೆ ಶುರು ಮಾಡಿದ್ವಿ. ಒಂದು ನಾಲ್ಕೂವರೆ ಆಗ್ತಿದ್ದಂಗೆ ಒಂದು ಬಾರಿ ಸ್ವಲ್ಪ ಡ್ರಿಸ್ಲಿಂಗ್ ಥರ ಮಳೆ ಬಂತು, ಬಟ್ ಕಂಟಿನ್ಯೂ ಆದ್ವಿ. ಬಟ್ ಸಂಜೆ ಐದು ಗಂಟೆ ಆಗ್ತಿದ್ದಂಗೆ ಜೋರಾಗಿ ಮಳೆ ಬರೋದಕ್ಕೆ ಸ್ಟಾರ್ಟ್ ಆಯಿತು.
ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಮಸ್ಕಾರ ಸ್ನೇಹಿತರೆ.